ಈಗ ನೋಡಿ, ಗ್ರಾಮೀಣ ಭಾಗ ಅಂದಾಗ ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಯಿತು ಅಂತ ಹೇಳಿದ್ರೆ ಸರಿಯಾದಂಥ ಸೌಲಭ್ಯಗಳಿರಲ್ಲ. ಇವತ್ತು ನೋಡಿ, ಸರ್ಕಾರಿ ಶಾಲೆಗಳು ಅಂದ್ರೆ ಪರಿಸ್ಥಿತಿ ಹಂಗೇನೆ, ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಪರಿಸ್ಥಿತಿ ಹಂಗೆ ಅನ್ನೋದು ಆಗ್ಬಿಟ್ಟಿದೆ. ಆಂಬ್ಯುಲೆನ್ಸ್ಗಳನ್ನು ಕೊಡಬೇಕು, ಆಂಬ್ಯುಲೆನ್ಸ್ ಸೇವೆಯನ್ನು ಒದಗಿಸ್ತೀರಿ ನೀವು, ಇದ್ರ ಬಗ್ಗೆ ಹೇಳಿ ಸರ್.
ಮೇಡಮ್, ನಾನು BA ಓದ್ತಿರ್ಬೇಕಾದ್ರೆ ಲಯನ್ಸ್ ಕ್ಲಬ್ಬಿಂದ ನಾನು ಹಳೆ ಬುಕ್ಗಳನ್ನ ತಗೊಂಡು ಲಯನ್ಸ್ ಕ್ಲಬ್ಬಲ್ಲಿ BA start ಮಾಡಿದೆ.
ಹ್ಮ್. ಹ್ಮ್.
ನಾನು ಹೊಸ ಬುಕ್ಸ್ ತಗೊಳಕ್ಕಾಗಲಿಲ್ಲ.
ಹ್ಮ್. ಪರಿಸ್ಥಿತಿ.
ಲಯನ್ಸ್ ಕ್ಲಬ್ ಅಂತಿತ್ತು ದೊಡ್ಡಬಳ್ಳಾಪುರದಲ್ಲಿ.
ಹೌದು ಹೌದು.
ಅವರಿಂದ ಅವ್ರಿಗೊಂದು ಅರ್ಜಿ ಕೊಟ್ಟು ನನಗೆ ಹಳೆ ಬುಕ್ಗಳು ಕೊಡಬೇಕು ಅಂತೇಳಿ ತಗೊಂಡು ನಾನು ಅಲ್ಲಿಂದ ಅದರಿಂದ ಓದಿದೆ.
ಹ್ಮ್. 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 ಹ್ಮ್.
ಹಾಗಾಗಿ ನಾನು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆದೆ.
ಹ್ಮ್.
ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದ ಒಂದು ಲಯನ್ಸ್ ಸಂಸ್ಥೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಸಂಸ್ಥೆಯಲ್ಲಿ ಮೆಂಬರ್ ಆಗಿದ್ದೆ.
ಹ್ಮ್. ಹ್ಮ್.
ನೀವೇ ಯಾಕೆ ಒಂದು ಮಾಡಬಾರ್ದು ಅಂತಂದಾಗ ನಾನು ದೊಡ್ಡಬಳ್ಳಾಪುರದಿಂದ ಹೊರಗಡೆ ಬಂದು ನಾವು ಪ್ರತ್ಯೇಕವಾಗಿ ಒಂದು ಹೊಸ ಲಯನ್ಸ್ ಕ್ಲಬ್ ಪ್ರಾರಂಭ ಮಾಡಿದ್ವಿ.
ಹ್ಮ್. ಹ್ಮ್.
ಅದಕ್ಕೆ ನಾನು 2013, 13, 14ರಿಂದ ಲಯನ್ಸ್ ಕ್ಲಬ್ಬಲ್ಲಿ ಇದ್ದೆ.
ಹ್ಮ್. ಹ್ಮ್.
2015ರಲ್ಲಿ ನಾನು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆದೆ.
ಹ್ಮ್.
ಅದಕ್ಕೆ ಮೊದಲೂ ಸಹ ನಂದು ಆಂಬುಲೆನ್ಸ್ ಇತ್ತು. ಲಯನ್ಸ್ ಕ್ಲಬ್ಬು ಪ್ರೆಸಿಡೆಂಟ್ ಆದಮೇಲೆ ರೆಗ್ಯುಲರಾಗಿ ಲಯನ್ಸ್ ಕ್ಲಬ್ ಹೆಸರು ಹಾಕಿ ಒಬ್ಬ ಸ್ವಾಮೀಜಿಗಳನ್ನ ಕರೆಸಿ, ದೊಡ್ಡ ದೊಡ್ಡವ್ರನ್ನ ಕರೆಸಿ ಉದ್ಘಾಟನೆ ಮಾಡಿ ನಿರಂತರವಾಗಿ ಬಡವರು ಯಾವುದು 1 ರೂಪಾಯಿ ತೊಗೊಳ್ಬಾರ್ದು, ಡ್ರೈವರ್ ಆಗಲಿ ಅಥವಾ ಪೆಟ್ರೋಲ್ಗಾಗಲಿ 1 ರೂಪಾಯಿ ತೊಗೊಳ್ಬಾರ್ದು, ಆ ರೀತಿ ಫ್ರೀ ಸರ್ವೀಸು ಕೊಟ್ಕೊಂಬಂದ್ವಿ.
ಹ್ಮ್. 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 ಹ್ಮ್.
ಈಗಲೂ ಸಹ ತುಂಬ ಎಮರ್ಜೆನ್ಸಿ ಅಂದರೆ ಕಳಿಸ್ತೀವಿ,
ಖಂಡಿತ.
ಹಾಗಾಗಿ ಮಾಡ್ತಾಯಿದ್ದೀವಿ.
ಹ್ಮ್.
ನಮಗೆ ಸೇವೆ ಅನ್ನೋದು ಭಾಳ ಮೊದಲಿಂದ ಜನಸೇವೆ ಅನ್ನೋದು ಬಂದಿದೆ.
ಬಂದಿದೆ. ಹಾಂ ಹಾಂ ಹಾಂ.
ಹಾಗಾಗಿ ಬಡವರು ಮಕ್ಕಳಿಗೆ ಇದುವರೆಗೂ ಸುಮಾರು ಒಂದು 9-10 ಲಕ್ಷ ನೋಟ್ಬುಕ್ ಕೊಟ್ಟಿದ್ದೀನಿ
9-10 ಲಕ್ಷ.
ಇದುವರೆಗೂ.
ಹ್ಮ್ ಹ್ಮ್ ಹ್ಮ್.
ಮೊದಲು ಲಾರಿ ಟ್ಯಾಕ್ಟ್ರಲ್ಲಿ ತೊಗೊಂಡೋಗಿ ಲೋಡ್ ಲೋಡ್ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟು ಕೊಡ್ತಿದ್ವಿ.
ಹ್ಮ್. ಹಾಂ
ಆನಂತರ ಯಾರು ಕೇಳ್ತಾರೆ ಆ ಸ್ಕೂಲಿಗೆ ತೊಗೊಂಡೋಗಿ ಕೊಡೋವಂಥದ್ದು ಮಾಡಿದ್ವಿ.
ಹಾಂ ಹಾಂ ಹಾಂ.
ಈಗಲೂ ನಿರಂತರವಾಗಿ ನಾವು ಕೊಡ್ತಾಯಿದ್ದೀವಿ.
ಹಾಂ ಹಾಂ.
ಕೇಳಿದವ್ರಿಗೆ ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ, ಮಾಡ್ಕೊಂಬಂದಿದ್ವಿ.
ಖಂಡಿತ. ಈಗ ಕ್ರೀಡೆಗೆ ಸರ್, ಕ್ರೀಡೆಗೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳಿ ನಿಂತ್ಕೋತೀರಿ ನೀವು ಆ ಕ್ರೀಡಾ ಉತ್ಸಾಹಿಗಳಿಗೆ, ಕ್ರೀಡಾಪಟುಗಳಿಗೆ.
ಹೌದು ಮೇಡಮ್, ಈಗ ಕ್ರೀಡೆ ಇವತ್ತು ದೈಹಿಕವಾಗಿ ಚೆನ್ನಾಗಿರಬೇಕು ಅಂದರೆ ವಿದ್ಯಾರ್ಥಿಗಳು ಮಾನಸಿಕವಾಗಿ ಸದೃಢವಾಗಿರ್ಬೇಕಾದ್ರೆ ದೈಹಿಕವಾಗಿಯೂ ಚೆನ್ನಾಗಿರ್ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಕ್ರೀಡೆಗೂ ಪ್ರೋತ್ಸಾಹ ಕೊಡೋದಕ್ಕೆ ಅನೇಕ ಯುವಕರಿಗೆ, ಯುವತಿಯರಿಗೆ ನಾವು ಶಾಲಾ ಮಕ್ಕಳಿಗೆ ಸಹಾಯ ಮಾಡಿಕೊಂಡು ಬರ್ತಾಯಿದ್ದೀವಿ.
ಹ್ಮ್. ಹ್ಮ್.
ನಮ್ಮ ಕೈಲಾದ ಏನಾಗುತ್ತೋ ಅದು ಹಣಕಾಸಿನ ರೂಪದಲ್ಲಿರ್ಬೋದು, ಬೇರೆ ಒಂದು ಒಂದು ಆರ್ಟಿಕಲ್ಸ್ ಕೊಡಿಸೋವಂಥದ್ದು ಇರ್ಬೋದು, ಅವೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್. ಹ್ಮ್. ಖಂಡಿತವಾಗ್ಲು. ಈ ದೀನಬಂಧು ಟ್ರಸ್ಟ್ ಯಾವಾಗ ಆರಂಭ ಮಾಡಿದ್ ನೀವು ಅಂತ?
ಮೇಡಮ್, ಅದು 2001ರಲ್ಲಿ ನಾನು ಪ್ರಾರಂಭ ಮಾಡಿದ್ದು, ದೀನಬಂಧು ಅಳಲು ಸೇವಾ ಟ್ರಸ್ಟ್ ಅಂತೇಳಿ.
ಹ್ಮ್. ಹ್ಮ್.
ಅದ್ರ ಮುಖಾಂತರ ನಾವು ಸೇವೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್.
ಸುಮಾರಷ್ಟು ಸೇವೆ ಮಾಡ್ಕೊಂಡು ಬಂದ್ವಿ.
ಹ್ಮ್.
ನಮಗೆ ಸೇವೆಯನ್ನು ಗುರುತಿಸಿ ತಾಲೂಕಲ್ಲಿ ಒಂದು 2015 ನವಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಮಾಜ ಸೇವೆಗೆ ಅಂತೇಳಿ ಗುರುತಿಸಿ ನಮಗೆ ದೊಡ್ಡಬಳ್ಳಾಪುರದಲ್ಲಿ ಕೊಟ್ಟಿದ್ದರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಯಾರಿಗೂ ಏನು ಹೇಳ್ಕೊಳ್ಳೋದು ಬೇಡ ಅಂತೇಳಿ ನಮ್ಮ ಪಾಡಿಗೆ ನಾವು ಮೊದಲಿಂದನೂ ಮಾಡ್ಕೊಂಬರ್ತಾಯಿದ್ವಿ.
ಹ್ಮ್.
ಒಂದು ದೇವಾಲಯಗಳು ಕಟ್ತಾರೆ, ದೇವಾಲಯಗಳಿಗೆ ಈ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಇವಕ್ಕೆಲ್ಲ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್. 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 ಹ್ಮ್.
ಏನೋ ಹುಟ್ಟಿದೆ ಮೇಡಮ್ ಅವರೇ, ಏನಾದರೂ ಮಾಡಲೇಬೇಕಲ್ಲ.
ಹ್ಮ್. <laughs> ಖಂಡಿತವಾಗ್ಲು. ಮೂಲತಃ ನೀವು ಕೃಷಿಕರು. ಆ ಕೃಷಿಯನ್ನು ಇನ್ನೂ ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಮನೋಭಾವ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಹೌದು ಮೇಡಮ್, ಕೃಷಿ ನಮಗೆ ಇವತ್ತು ಕೃಷಿ ಇಲ್ಲ ಅಂತಂದರೆ ಯಾರೂ ಜೀವನನೇ ಇಲ್ಲ.
ಹ್ಮ್. ನಿಜ.
ಹಾಗಾಗಿ ಕೃಷಿಯನ್ನು ಸಹ ನಾವು ಅವಲಂಬಿಸ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ನಾವೊಂದಷ್ಟು ಜಮೀನು ಸರ್ಕಾರಕ್ಕೆ ಹೋಯಿತು, ನಮ್ಮ ಜಮೀನು ಅಕ್ವೈರ್ ಆಯಿತು.
ಹ್ಮ್. ಹ್ಮ್.
ಆದರೂ ಇನ್ನೊಂದಷ್ಟು ಅಕ್ವೈರ್ ಆಗಿರೋಂಥ ಹಣದಲ್ಲಿ ಇನ್ನೊಂದಷ್ಟು ಜಮೀನು ತೊಗೊಂಡು ಕೃಷಿಯನ್ನು ಮುಂದುವರಿಸಿದ್ದೀವಿ.
ಹ್ಮ್. ಹ್ಮ್.
ಕೃಷಿಯೇ ನಮ್ಮ ಜೀವಾಳ ಅಲ್ವಾ, ಹಾಗಾಗಿ ಕೃಷಿಗೂ ಹೆಚ್ಚು ಮಹತ್ವ ನಾವೆಲ್ಲ ಕೊಡಬೇಕಾಗಿದೆ.
ಹ್ಮ್. ಹ್ಮ್.
ಇವತ್ತು ಆಹಾರ ಇಲ್ಲ ಅಂತಂತಂದ್ರೆ ನಾವು ಯಾರೂ ಉಳಿಯೋಕ್ಕಾಗಲ್ಲ.
ಹ್ಮ್. ಹ್ಮ್.
ನಮ್ಮ ಮನೆಗೆ ಆಗೋಷ್ಟು ಆಹಾರ ನಾವು ಬೆಳ್ಕೊತೀವಿ.
ಹೌದು ಹೌದು. ಹಾ ಹಾ. ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.